ಎಲ್ಲರಿಗೂ ನಮಸ್ಕಾರಗಳು. ನಾನು ಡಾಕ್ಟರ್ ಪೂಜಾ, ನಮ್ಮ ಹೋಮಿಯೋಪತಿ ವತಿಯಿಂದ. ಇಂದು ನಾನು ನಿಮಗೆಲ್ಲ ಮೈಗ್ರೇನ್ ಬಗ್ಗೆ ತಿಳಿಸಿಕೊಡುತ್ತೇನೆ. ಮೈಗ್ರೇನ್ ಅಂತಂದ್ರೆ ಒಂದು ತರಹದ ತಲೆನೋವು. ತಲೆನೋವಿನಲ್ಲಿ ನಾವು ತುಂಬಾ ತರಹದ ವಿಧವಾದ ತಲೆನೋವುಗಳನ್ನು ಕಾಣುತ್ತೇವೆ. ಮೈಗ್ರೇನ್ ಅಂತಂದ್ರೆ ಅರ್ಧ ತಲೆನೋವು, ಒನ್ ಸೈಡೆಡ್ ಹೆಡೇಕ್ ಅಂತ ಕರಿತೀವಿ. ಅದು ನಮ್ಮ ತಲೆಯ ಎಡಭಾಗದಲ್ಲಾಗಿರಲಿ ಅಥವಾ ಬಲಭಾಗದಲ್ಲಾಗಿರಲಿ ಅಥವಾ ಹಿಂಭಾಗದಲ್ಲಾಗಿರಲಿ ಅಥವಾ ತಲೆಯ ಮುಂಭಾಗದಲ್ಲಾಗಿರಲಿ ಅಥವಾ ನಮ್ಮ ಕಣ್ಣುಗಳು ಹಾಗೂ ಹುಬ್ಬುಗಳಿಂದ ಸಂಪೂರ್ಣವಾಗಿ ತಲೆನೋವು ಬರುತ್ತೆ. ಅದನ್ನು ನಾವು ಮೈಗ್ರೇನ್ ಅಂತ ಕರಿತೀವಿ. ಮೈಗ್ರೇನ್ಗೆ ಪ್ರಮುಖವಾದ ಕಾರಣಗಳೇನಪ್ಪ ಅಂತಂದರೆ, ಯಾವಾಗ ನಮ್ಮ ಮೆದುಳಿನಲ್ಲಿ ಸೆರೆಟೋನಿನ್ ಎಂಬ ಹಾರ್ಮೋನು ಜಾಸ್ತಿ ಉತ್ಪತ್ತಿಯಾದಾಗ ಮೈಗ್ರೇನ್ ಹೆಡ್ಡೇಕ್ ಕಾಣಿಸುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೂ ನಮ್ಮ ಇತ್ತೀಚಿನ ದಿನಗಳಲ್ಲಿ ಸ್ಟ್ರೆಸ್ ಲೈಫ್ ಇದು ಕೂಡ ತುಂಬ ಮ್ಯಾಟ್ರ್ ಆಗುತ್ತೆ. ಹಾಗೂ ಯಾರಿಗಾದ್ರೂ ಫ್ಯಾಮಿಲಿ ಹಿಸ್ಟ್ರಿ, ಅವರ ತಂದೆ ತಾಯಂದ್ರಲ್ಲಿ ಮೈಗ್ರೇನ್ ಇದ್ದಲ್ಲಿ ಅವರ ಮಕ್ಕಳು ಇವಾಗಲಿಂದನೇ ಒಂದು ಮದ್ಯಪಾನ ಹಾಗೂ ಧೂಮಪಾನ ಹಾಗೂ ಒಂದು ಸ್ಟ್ರೆಸ್ ಲೈಫಿಂದ ದೂರ ಇದ್ದರೆ ಮೈಗ್ರೇನ್ ಉಂಟಾಗುವ ಸಾಧ್ಯತೆ ಕಮ್ಮಿ ಇರುತ್ತೆ. ಮೈಗ್ರೇನ್ಗೆ ಪ್ರಮುಖವಾದ ಗುಣಲಕ್ಷಣಗಳೇನಪ್ಪ ಅಂತಂದರೆ, ಮೈಗ್ರೇನ್ ತಲೆನೋವು ಒಂದು ದೀರ್ಘಕಾಲದ ತಲೆನೋವು. ಹಾಗೂ ಯಾರಿಗೆಲ್ಲ ಮೈಗ್ರೇನ್ ಇರುತ್ತೆ ಅವರಿಗೆ ಆಲ್ಮೋಸ್ಟ್ ನಾಸಿಯಾ ಸೆನ್ಸೇಷನ್ ಅಂತಂದರೆ ವಾಮಿಟ್ ಬರೋ ಹಾಗೆ ಆಗೋದು, ಬಟ್ ವಾಮಿಟ್ ಆಗಲ್ಲ. ಇನ್ನೂ ಕೆಲವೊಬ್ಬರಲ್ಲಿ ವಾಮಿಟ್ ಆಗತ್ತೆ, ವಾಮಿಟ್ ಆದಮೇಲೆ ತಲೆನೋವು ಕಮ್ಮಿ ಆದಂಗೆ ಅನ್ಸುತ್ತೆ. ಇದು ಒಂದು ಮುಖ್ಯವಾದ ಲಕ್ಷಣ. ಹಾಗೂ ಇನ್ನೂ ಕೆಲವೊಬ್ಬರಲ್ಲಿ ಲೂಸ್ ಮೋಷನ್ಸ್ ಆಗೋದು, ಕಣ್ಣು ಮಂಜಾಗುವುದು, ಇವೆಲ್ಲ ಗುಣಲಕ್ಷಣಗಳು ಕಂಡುಬರುತ್ತದೆ. ಇನ್ನು ಕೆಲವೊಬ್ಬರಲ್ಲಿ ಮೈಗ್ರೇನ್ ಹೆಡ್ಡೇಕ್ ಯಾವಾಗ ಜಾಸ್ತಿ ಆಗುತ್ತೆ ಅಂತಂದ್ರೆ ತುಂಬಾ ಬಿಸಿಲಿಗೆ ಹೋದಾಗ, ಅಥವಾ ಇನ್ನು ಕೆಲವೊಬ್ರು ಹೆಣ್ಮಕ್ಳಲ್ಲಿ ಮುಟ್ಟಿನ ಸಂದರ್ಭದಲ್ಲಿ ಕೂಡ ಮೈಗ್ರೇನ್ ಉಂಟಾಗುವುದು, ಹಾಗೂ ತುಂಬಾ ಚಿಕ್ಕ ಚಿಕ್ಕ ನಾಯ್ಸ್ಗಳಿಗೂ ಕೂಡ ಹೆಡ್ಡೇಕ್ ಉಂಟಾಗುವುದು, ಅದು ಒಂದು ಮೈಗ್ರೇನ್ನ ಪ್ರಮುಖವಾದ ಲಕ್ಷಣ. ಇನ್ನು ಇದಕ್ಕೆ ಟ್ರೀಟ್ಮೆಂಟ್ ಅಂತ ಬಂದಾಗ ಸಾಮಾನ್ಯವಾಗಿ ಎಲ್ಲ ಜನರು ಒಂದು ಮೆಡಿಕಲ್ ಸ್ಟೋರ್ಗೆ ಹೋಗಿ ಒಂದು ನೋವಿನ ಮಾತ್ರೆ ಹಾಗೂ ಪೇನ್ ಕಿಲ್ಲರ್ನ ತಗೊಂಡು ಸಂಪೂರ್ಣವಾಗಿ ಗುಣ ಮಾಡ್ಕೊಳ್ಳಲ್ಲ, ಸ್ವಲ್ಪ ತಾತ್ಕಾಲಿಕ ರಿಲೀಫ್ ಅಂತ ಪಡ್ಕೊಳ್ತಾರೆ. ಸೊ ಹಾಗಾಗಿ ನಮ್ಮ ಹೋಮಿಯೋಪತಿ ಮೆಡಿಸಿನ್ಸಿಂದ ನಾವು ಅದನ್ನು ಯಾವುದೇ ತರಹದ ಅಡ್ಡ ಪರಿಣಾಮಗಳಿಲ್ಲದೆ ಅದನ್ನು ಸಂಪೂರ್ಣವಾಗಿ ಹೋಗಲಾಡಿಸ್ಬೋದು. ಇದಕ್ಕೆ ಶಾಶ್ವತ ಪರಿಹಾರ ಪಡೆಯಿರಿ. ಸೊ ಹಾಗಾಗಿ ನಿಮ್ಮಲ್ಲಿ ಯಾರಿಗಾದರೂ ಈ ಗುಣಲಕ್ಷಣಗಳು ಕಂಡುಬಂದಲ್ಲಿ ನಿಮ್ಮ ಹತ್ತಿರದ ನಮ್ಮ ಹೋಮಿಯೋಪತಿ ಶಾಖೆಯನ್ನು ಹೋಗಿ ಭೇಟಿ ನೀಡಿ ಹಾಗೂ ಅಲ್ಲಿ ಚಿಕಿತ್ಸೆ ಪಡೆಯಿರಿ. ಅಲ್ಲಿ ನಾವು ನಿಮಗೆ immunogenic miasmatic 6th generation of advanced homeopathic treatment ನೀಡುತ್ತೇವೆ. ಸೊ ಹಾಗಾಗಿ ಅಲ್ಲಿ ಹೋಗಿ ನೀವು ಚಿಕಿತ್ಸೆ ಪಡೆಯಿರಿ, ಸಂಪೂರ್ಣವಾಗಿ ಶಾಶ್ವತವಾಗಿ ಗುಣಮುಖರಾಗಿ. ನಮಸ್ತೆ, ನಮ್ಮ ಹೋಮಿಯೋಪತಿ ಆರೋಗ್ಯ ಸಂಜೀವಿನಿ.